ಅದು ಹೇಗೆ ಹೇಗೆ ಅಂತ ಕೇಳ್ತೀನಿ
ಈಗಾಗಲೇ ಈಗಾಗಲೇ ಬಂದಿದೆಯಲ್ಲ ಸರ್, ಆಲ್ರೆಡಿ ಬಂದೋಗಿದೆ. ಕೆಲವು ರೈತರಿಗೆ ವಕ್ಫ್ ಆಸ್ತಿ ಅಂತ ಬಂದೋಗಿದೆ.
ನಾನು ಹೇಳ್ತೀನಲ್ಲ, ಅದೇ ಅದ್- ಅದಲ್ಲ ಅದಲ್ಲ ಸಮುದಾಯದ ಗುರಿ. ಸಮುದಾಯದ ಗುರಿ ಅದು ಹೇಗೆ ಆಗುತ್ತೆ ಅಂತ ನೋಡಿ, ನೀವು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ವಕ್ಫ್ ಅನ್ನ ಗಜೆಟ್ ಮಾಡುವಾಗ ಆ, ಎಲ್ಲ ರೀತಿಯ ಪ್ರಕ್ರಿಯೆಗಳನ್ನ ಪಾಲಿಸ್ಕೊಂಡೆ, ಅಂದ್ರೆ ಸರ್ವೆ ಕಮಿಷನರ್ ಹೋಗಿ ಅದು ಸಾವಿರದ ಒಂಬೈನೂರ ಅರವತ್ತು ಅರವತ್ತೆರಡರಿಂದ ಆರಂಭ ಆಯಿತು. ಅದೆಲ್ಲ ಪ್ರಕ್ರಿಯೆಗಳನ್ನ ಮುಗಿಸಿ ಏಕಾಏಕಿ ವಕ್ಫ್ ಮಾಡಿದ್ದಲ್ಲ, ಅದು ಗಜೆಟ್ ಆಯಿತು. ಆದರೆ ಅನುಭವದಲ್ಲಿ ಪಾಪ ಎಷ್ಟೋ ಜನ ನೂರಾರು ವರ್ಷಗಳಿಂದ ಅಥವಾ ಅವರ ಪೂರ್ವಜರಿಂದ ಜಮೀನನ್ನ ಸಾಗುವಳಿ ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಿಂದ ಎಪ್ಪತ್ತರ ಒಂಬತ್ತರವರೆಗೆ ಭೂ ಸುಧಾರಣೆ ಕಾಯ್ದೆ ಈ ದೇಶದಲ್ಲಿ ಜಾರಿಯಾದಾಗ ಆ ಜಮೀನನ್ನ ಸರ್ಕಾರ ಅವರಿಗೆ ಗ್ರಾಂಟ್ ಮಾಡುವಾಗ ವಕ್ಫ್ ಅಡ್ಡಿಪಡಿಸಿಲ್ಲ. ವಕ್ಫ್ ಒಬ್ಜೆಕ್ಷನ್ ಹಾಕಿದ್ರೆ ಅವರು ಅವತ್ತಿಗೆ ಗ್ರ್ಯಾಂಟ್ ಆಗ್ತಾ ಇರಲಿಲ್ಲ. ಯಾಕೆ ಒಬ್ಜೆಕ್ಷನ್ ಆವತ್ತು ಮಾಡಿಲ್ಲ ಸಮುದಾಯ ಮತ್ತು ವಕ್ಫ್ ಅಂದ್ರೆ, ಅದು ಅವರು ಅನುಭವಿಸ್ಕೊಂಡ್ ಬರ್ತಾ ಇದ್ರೆ ಆ ಜಮೀನು ನಮ್ಗಲ್ಲ ಅಂತ. ನೋಡಿ, ಒಂದು ವೇಳೆ ನೂರಾರು ವರ್ಷಗಳಿಂದ ಒಬ್ಬ ರೈತಾಪಿ ವರ್ಗ ಆ ಜಮೀನನ್ನ ಅನುಭವಿಸ್ಕೊಂಡು ಬಂದು ಅದು ಅವರ ಅರಿವಿಗಿಲ್ಲದೆ ನೂರಾರು ವರ್ಷಗಳಿಂದ ವಕ್ಫ್ ಆಗಿದ್ರು, ಈಗ ವಕ್ಫ್ ಅಂತ ಪಡೆಯೋದಕ್ಕೂ ಕೂಡ ಧರ್ಮದ ಆ- ಅಡ್ಡಿ ಇದೆ, ಅದು ಧಾರ್ಮಿಕ ಆಗೋದಿಲ್ಲ. ಯಾವುದೋ ಒಬ್ಬ ಸಮುದಾಯದವನ ಅನ್ನವನ್ನ ಕಿತ್ತು ವಕ್ಫ್ ಮಾಡೋದಿದೆಯಲ್ಲ, ಅದು ನಿಜವಾದ ವಕ್ಫ್ ಆಗೋದಿಲ್ಲ. ಅರ್ಥ ಆಯ್ತಲ್ಲ? ಯಾವುದೇ ಕಾರಣಕ್ಕೆ ಅದು ವಕ್ಫ್ ಆಗೋದಿಲ್ಲ. ಈಗ ಒಬ್ಬ ರೈತಾಪಿ ವರ್ಗ ನೂರಾರು ವರ್ಷಗಳ ಯಾವುದು ತಾಂತ್ರಿಕವಾಗಿ ಎಲ್ಲೋ ಸಿಲ್ಕೊಂಡಿದ್ದಾನೆ, ಅದನ್ನೇನು ವಕ್ಫ್ ಆದ್ರೆ ಅವನ ಅನ್ನ ಕಿತ್ತಂಗೆ ನೀವು ಅನ್ನ ಕೀಳುತ್ತು ವಕ್ಫ್ ಆದ್ರೆ ಅದು ವಕ್ಫ್ ಆಗುದಿಲ್ಲ. ವಕ್ಫ್ ಕೆಲವು ಕಟ್ಟಳೆಗಳಿದ್ದಾವೆ ನೋಡಿ, ಒಬ್ಬನ ಬದುಕನ್ನು ಕಿತ್ತು ವಕ್ಫ್ ಮಾಡುವಂತ ಅಗತ್ಯ ಇಲ್ಲ. ಇದ್ದು ಉಳ್ಳವನು ಕೊಟ್ಟದ್ದು, ಉಳ್ಳ ಸಮುದಾಯದ ಸಮುದಾಯ ಈಗ ಇರೋದನ್ನ ಉಳಿಸ್ಕೊಂಡು ಸಮುದಾಯದ ಕಲ್ಯಾಣ ಮಾಡಿದ್ರೆ ಸಾಕು. ಇರೋದು ಯಾವುದು? ಒತ್ತುವರಿಯಾಗಿ ಯಾವ ಮುತವಲ್ಲಿ ಸಮುದಾಯದವರೇ ಒಳಗ ಬಲಾಢ್ಯರು ಒತ್ತುವರಿ ಮಾಡಿಕೊಂಡು ಕೊಡಲ್ಲ. ಯಾಕೆಂದ್ರೆ ಈ ಮುತ ಈ ಜ- ಜ- ಇದನ್ನ ವಕ್ಫ್ ನೋಡ್ಲಿಕ್ಕೆ ಮುತವಲ್ಲಿಗಳನ್ನ ನೇಮಕ ಮಾಡಿ, ಮುತವಲ್ಲಿಗಳಂದ್ರೆ ಗೊತ್ತಲ್ಲ, ಅವ್ರು ಏನ್ ಮಾಡಿದ್ರು, ನಮ್ದೇ ಸೊತ್ತು ಅಂತೇಳಿ ಅವರು ಅವರನ್ನ ಯಾರ್ಯಾರ್ಗ ಮಾರಿದ್ರು, ಅವರನ್ನ ನಂತರ ಮಕ್ಕಳಿಗೆ ಟ್ರಾನ್ಸ್ಫರ್ ಮಾಡ್ಕೊಬಂದ್ರು. ಅದನ್ನ ವಕ್ಫ್ ಒಪ್ಪೋದಿಲ್ಲ, ಅದು ವಕ್ಫ್ ಅದನ್ನ ಒಪ್ಪಕ್ಕಾಗೋದಿಲ್ಲ. ಆದರೆ ಸರ್ಕಾರ ಗ್ರ್ಯಾಂಟ್ ಮಾಡಿರೋ ಜಮೀನನ್ನ ವಕ್ಫ್ ವಾಪಸ್ ಪಡೆದು ವಕ್ಫ್ ಸಮುದಾಯದ ಉದ್ಧಾರ ಮಾಡುವಂತ ಅಗತ್ಯ ಏನೂ ಇಲ್ಲ.
ಈಗ ರೈತರ ಸ್ಥಿತಿ ಹೆಂಗೆ ಸರ್?
ವರ್ಷಗಳಿಂದ ಸಾಗುವಳಿ ಮಾಡ್ತಿದ್ದಂಥ ಆರ್ ಟಿ ಸಿಯಲ್ಲಿ ಕಾಲಮ್ ನಂಬರ್ ಹನ್ನೊಂದರಲ್ಲಿ ಒಂದು ಹಕ್ಕು ಮತ್ತು ಋಣ ಅಂತ ಇದೆ. ಈ ಈ ಅಧಿಕಾರಿಗಳು ನೋಡಿ, ಇದು ನಿರಂತರ ಪ್ರಕ್ರಿಯೆ. ಎಪ್ಪತ್ತೆಂಟರ ಗಜೆ ಎಪ್ಪತ್ನಾಲ್ಕರ ಗಜೆಟಲ್ಲಿ ವಕ್ಫ್ ಇರುತ್ತೆ, ಆದರೆ ಸರ್ಕಾರ ಗ್ರ್ಯಾಂಟ್ ಮಾಡಿರುತ್ತೆ. ತೊಂಬತ್ತೆಂಟರ ಸುಪ್ರೀಂ ಕೋರ್ಟ್ ಆದೇಶವನ್ನ ಪಾಲಿಸುವ ಸಲುವಾಗಿ ಅದನ್ನು ಹೇಗೆ ಮಾಡೋದು ಅಂತ ಚರ್ಚೆಗಳು ಬಂದ ಆಗಲೇ ಅದನ್ನು ಕಾನೂನನ್ನು ಅಬ್ಜೆಕ್ಷನ್ ಆಗಿದೆ ನೋಡಿ. ತೊಂಬತ್ತೆಂಟರಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಾಗ ಅದನ್ನು ಪ್ರಶ್ನೆ ಮಾಡಬೇಕಾಗಿತ್ತು ನೋಡಿ, ಇದು ನೂರಾರು ವರ್ಷಗಳಿಂದ ಸಮುದಾಯಗಳು ಅದನ್ನು ಮಾಡ್ಕೊಂಡ್ ಬಂದಿದೆ, ಅದನ್ನು ಸರ್ಕಾರ ಗ್ರ್ಯಾಂಟ್ ಮಾಡಿದೆ, ಈಗ ಅದನ್ನು ವಕ್ಫ್ ಮಾಡೋದು ಸಹ ತರವಲ್ಲ. ಹಾಗಾಗಿ ರೈತಾಪಿ ವರ್ಗಕ್ಕೆ ಬಿಟ್ಟು ಯಾರು ಒತ್ತುವರಿ ಮಾಡಿದಾರೋ ಅದನ್ನು ಮಾತ್ರ ಆ, ಮಾತ್ರ ತಗೊಳ್ಳಿಕ್ಕೆ ತಾವು ಸರ್ಕಾರ ಮಾನ್ಯ ಘನ ನ್ಯಾಯಾಲಯ ಅನುಮತಿ ಕೊಡಬೇಕು ಅಂತ ಅವತ್ತೇ ಅಂದಿನ ಸರ್ಕಾರಗಳೇ ಅಬ್ಜೆಕ್ಷನ್ ಆಗಿದ್ರೆ ಅಲ್ಲಿ ನಡೀತಾ ಇತ್ತು. ಈಗ ಮತ್ತೆ ಅದೇ ಬುಡಕ್ಕೆ ಬಂದಿರುವಂತ ಈಗ ಕಾನೂನು ಹೋರಾಟನೇ ಅದಕ್ಕೆ ಶಾಸ್ತಿ. ಸುಪ್ರೀಂ ಕೋರ್ಟನ್ನು ಮನವರಿಕೆ ಮಾಡಬೇಕು, ಸಮುದಾಯನೂ ಮಾಡಬೇಕು, ವಕ್ಫು ಮಾಡಬೇಕು, ಸರ್ಕಾರನೂ ಮಾಡಬೇಕು.
ಸಮುದಾಯದ ನಿಲುವೇನು, ವಕ್ಫಿನ ನಿಲುವೇನು ಅಂದ್ರೆ, ನೂರಾರು ವರ್ಷಗಳಿಂದ ಯಾರೊಬ್ಬ ರೈತ ಒಬ್ಬ ದೇವಸ್ಥಾನದ ನನ್ನ ಸಹೋದರರ ಜಮೀನು ಉಳುಮೆ ಮಾಡ್ಕೊಂಡಿದ್ರೆ ಜಮೀನು ತಗೊಂಡು ವಕ್ಫ್ ಮಾಡಿದ್ರೆ ಅದು ಆ- ಅದು ಅರ್ಗಲ್ಲ. ಅಂದ್ರೆ ಅದು ಅದರ ಅದು- ಅದು ಅದು ಫಲದಾಯಕ ಆಗಲ್ಲ. ವಕ್ಫ್ ಅನ್ನೋದು ಅದು ಒಳ್ಳೆ ಕಲ್ಯಾಣಕ್ಕೆ ಇರುವಂಥದ್ದು. ನಿಮ್ಮ ಮನೆ, ನಿಮ್ಮ ಉರಿಯ ಮನೆಯಲ್ಲಿ ಗಳೆ ಇರ್ಕೊಂಡ್ ಬಂದು ಆ, ನಾನು ಮನೆ ಕಟ್ಟಿದ್ರೆ ಆಗತ್ತೇನು? ಅದಾಗಲ್ಲ. ಅದು ಒಪ್ಪುವಂಥದ್ದಲ್ಲ. ಸಮುದಾಯದನ್ನು ಒಪ್ಪಲ್ಲ. ಸಮುದಾಯಕ್ಕಿರೋ ಆತಂಕ ಏನು ಅಂತ ಹೇಳಿದ್ರೆ, ಇರೋದನ್ನ ಉಳಿಸ್ಕೋಬೇಕು. ಅದು ಬಿಡಿ, ಅದು ಗಜೆಟ್ ನಿರಂತರ ಪ್ರಕ್ರಿಯೆ ಬರ್ತಾ ಇದೆಯಲ್ಲ, ಸರ್ಕಾರ ನೋಡ್ಕೊಳ್ತೆ. ಸರ್ಕಾರ ಈಗ ಹೇಳಿದೆ, ಅದು ಸರ್ಕಾರ ಕೇವಲ ಬಾಯಿಂದ ಹೇಳಿದ್ರಾಗಲ್ಲ, ಕಾನೂನು ಮೂಲಕನೇ ಅದನ್ನ ಇತ್ಯರ್ಥ ಮಾಡಬೇಕು. ಹೇಗೆ ಮಾಡ್ತೀರಾ? ನ್ಯಾಯಾಲಯಕ್ಕೆ ಮನವರಿಕೆ ಮಾಡುವ ಆ ಪ್ರಕ್ರಿಯೆಯನ್ನ ನಿಲ್ಲಿಸ್ಬೇಕು. ನೋಡಿ, ಈಗ ರಾಜಕೀಯವಾಗಿ ಯಾರೇನು ಮಾಡುವ ಎಲ್ಲ ಪಕ್ಷಗಳು ಅದನ್ನ ಪ್ರೊಸೆಸ್ ಮಾಡ್ಕೊಂಡ್ಬಂದು ತೊಂಬತ್ತೆಂಟರಿಂದ ಯಾವ ಯಾವ ರಾಜಕೀಯ ಪಕ್ಷಗಳು ಅಸ್ತಿತ್ವದಲ್ಲಿ ಅಧಿಕಾರದಲ್ಲಿತ್ತು ಎಲ್ಲವನ್ನು ಮಾಡ್ಕೊಂಡ್ ಬಂದಿದ್ದಾವೆ. ಈಗಿನವರು ಮಾಡ್ತಾ ಇರೋದು ಯಾಕಂದ್ರೆ ಇದು ಅತಿಯಾದ ಬುದ್ಧಿವಂತಿಕೆ ತೋರಿಸ್ಕೊಂಡು ಹೋಗಿ ಆ, ಏನು ಆ ತಿದ್ದುಪಡಿಯನ್ನು ಮಾಡುವಂಥ ಅದನ್ನೆಲ್ಲ ತೆಗೆಯೋದೇನು ಕಷ್ಟದ ಮಾತಲ್ಲ. ಅಂದರೆ ಕಾನೂನಾತ್ಮಕವಾಗಿ ಮತ್ತೆ ರೈತರಿಗೆ ಅದು ಗ್ರಾಂಟೆಡ್ ಲ್ಯಾಂಡ್ ರೈತರದೇ ಅಂತ ಹೇಳುವಂಥ ಕೆಲಸವನ್ನ ನ್ಯಾಯಾಲಯದ ಮೂಲಕ ಮಾಡಿಸಿದ್ರೆ, ಈಗ ಸುಪ್ರೀಂ ಕೋರ್ಟ್ ತೀರ್ಪನ್ನ ಪ್ರಶ್ನಿಸಿ ಮಾಡಿದ್ರೆ ಅದು ಇತ್ಯರ್ಥ ಆಗ್ಬೋದು. ಸಮ ಸಮಸ್ಯೆ ಅದೆಲ್ಲ ಇರೋದು. ಈ ಈ ನಡುವೆ ಈ ಬಲಾಢ್ಯ ಏನು ಒತ್ತುವರಿ ಮಾಡ್ಕೊಂಡಿದ್ದಲ್ಲ, ಇವನಿಗೆ ನಾವು ವಕ್ಫಿಂದ ಮೂ ಮುನ್ನೂರು ರೂಪಾಯಿಗೆ ಅವನು ಲೀಸ್ ತಗೊಂಡು ಅವ್ನು ಮೂವತ್ತು ಸಾವಿರ ರೂಪಾಯಿ ಕೊಟ್ಕೊಂಡು ಮನೇಲಿ ಕೂತ್ಕೊಂಡು ತಿನ್ಕೋತಾ ಇದ್ದಾನಲ್ಲ, ಅವನವನು ಅವನು ಅವನು ನಂದೇ ಜಮೀನು ಅಂತ ಮಾರ್ತಾ ಇದ್ದಾನಲ್ಲ, ಅದಕ್ಕೆ ಕಡಿವಾಣ ಆಗಬೇಕು. ಈ ಈ ಕಾನೂನು ನಡಿ ಇನ್ ಈ ನೆಪದಲ್ಲಿ ಆ ಆ, ಭೂ ಕಬಳಿಕೆದಾರರು ಸೇಫ್ ಆಗಬಾರ್ದು. ಅಷ್ಟು ರಕ್ಷಣೆ ಸಮುದಾಯ.